ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ನೋಡಿ, ಮಾರ್ನಿಂಗ್ 8 ಗಂಟೆ ಟೈಮು. ಈ ಟೈಮಲ್ಲಿ ನಾವು ಮಂಗಳೂರು bus ನಿಲ್ದಾಣ ಲಾಗ್ ಮಾಡ್ತಾ ಇರೋದು, morning Vlog ಅಂತೇಳಿ. ಈಗ bus ಸ್ಟ್ಯಾಂಡ್ ಒಳಗೆ ಎಂಟ್ರಿ ಹೋಗ್ತಾ ಇದೀವಿ. ನೋಡಿ, ಇದು bus ಸ್ಟ್ಯಾಂಡ್ ಎಂಟ್ರಿ ಇದು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮಂಗಳೂರು bus ನಿಲ್ದಾಣ, ನಮ್ಮ kudla. ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗ್ತಾ ಇರೋದು ಇವಾಗ ಮಾರ್ನಿಂಗ್ 8 ಗಂಟೆ ಟೈಮ್, 8 ಗಂಟೆ 5 ನಿಮಿಷ ಟೈಮು. ಈ ಟೈಮಲ್ಲಿ ಯಾವ್ಯಾವ ಗಾಡಿಗಳು ಮೂವ್ ಆಗ್ತಾವಂತ ಒಂದು ಟೈಮ್ ನೋಡಿಬಿಡೋಣ, ಒಳಗಡೆ ಹೋಗೋಣ. ನೋಡಿ, ಹುಣಸೂರು ಡಿಪೋ ಗಾಡೀಲಿ ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಇರೋದು. ನೋಡಿ, ಸುಮಾರು ಗಾಡಿಗಳೆಲ್ಲ ಬಂತಿದ್ದಾವೆ ಮಾರ್ನಿಂಗೆ. ಒಂದು ಸೂಪರ್ ಪ್ಯಾಸೆಂಜರ್ಸ್ ಅಂತೇಳಿ ಒಂದು ಕಾಸರಗೋಡು bus ನೋಡಿ, BS6 ಗಾಡಿ ಇದು. ಅಲ್ಲಿ ಹೋಗ್ತಾ ಇರೋದು ಮಂಗಳೂರು ಕಾಸರಗೋಡು ಗಾಡಿ ಅದು ಹೋಗ್ತಾ ಇರೋದು. ರಿವರ್ಸ್ ತೆಗ್ತಾ ಆಲ್ರೆಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂಗಳೂರು ದಾವಣಗೆರೆ ಗಾಡಿ, BC road depot friends ಇದು. ಮಂಗಳೂರು ದಾವಣಗೆರೆ, ಮಂಗಳೂರು ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ದಾವಣಗೆರೆ, ಪುತ್ತೂರು ವಿಭಾಗ, BC road depot ನೋಡಿ. ಇವಾಗ 8 ಗಂಟೆ 5 ನಿಮಿಷ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಇಲ್ಲಿರೋ ಬಸ್ಗಳೂ ಅದೇ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಕೊಲ್ಲೂರು ಮೈಸೂರು ಗಾಡಿ ನೋಡಿ, Hunsur depot friends. Kollur Mysuru, Kollur Mangaluru, sorry, Kollur Kundapur, Udupi, Mangaluru, Puttur, Sullia, Madikeri, Kushalnagar, Piriyapatna, Hunsur, Mysuru ನೋಡಿ. ಮೈಸೂರು ಗ್ರಾಮಾಂತರ ವಿಭಾಗ, ಹುಣಸೂರು ಡಿಪೋ, ಕೊಲ್ಲೂರು ಮೈಸೂರು ಗಾಡಿ. ಈ ಕಡೆ ಎಲ್ಲ ಕಾಣಿಸ್ತಾವೆಲ್ಲ ಆಲ್ಮೋಸ್ಟ್ ಇವೆಲ್ಲ ಗಾಡಿಗಳೆಲ್ಲ ಕುಂದಾಪುರ ಡಿಪೋ ಗಾಡಿ, ಇವೆಲ್ಲ ಬೆಂಗಳೂರು ಗಾಡಿನೇ. ಏನು ಇಲ್ಲಿ ನೋಡಿ, ಇಲ್ಲೊಂದು ಮಲ್ಟಿ ಎಕ್ಸಲ್ ಗಾಡಿ ಇದೆ, 9400 Airavata club class, Mangaluru second depot ಗಾಡಿ, ಡೇ ಸರ್ವಿಸ್ ಗಾಡಿ ನೋಡಿ, ಬೆಂಗಳೂರು ಗಾಡಿ, ಮಂಗಳೂರು ಹಾಸನ ಬೆಂಗಳೂರು ಈ ಕಡೆ ಇರೋದು. ನೆಕ್ಸ್ಟ್ ಇಲ್ಲಿ ಒಂದು ಗಾಡಿ ಪುತ್ತೂರು BC road depot ಗಾಡಿ ಇದು, ಮಂಗಳೂರು ಮಡಿಕೇರಿ ಮೈಸೂರು ಗಾಡಿ ನೋಡಿ. Mangaluru BC road, Puttur, Sullia, Madikeri, Kushalnagar, Hunsur, Mysuru, BC road depot ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಕೋಲಾರ ಗಾಡಿ ನೋಡಿ ಬಂದಿರೋದು. ಇದು ಬಂದ್ಬಿಟ್ಟು ಕೋಲಾರ ಮಂಗಳೂರು ಗಾಡಿ, ಕೋಲಾರ ಬೆಂಗಳೂರು ಹಾಸನ ಸಕಲೇಶ್ಪುರ ಮಂಗಳೂರು. ಆಮೇಲೆ ಈ ಕಡೆ ಗಾಡಿ ಇದು BC road depot ಗಾಡಿ ಇದೆ, ನಾನ್ ಸ್ಟಾಪ್ ಬೆಂಗಳೂರು ಮಂಗಳೂರು ಗಾಡಿ ಇದು, ವಯಾ ಸಕಲೇಶ್ಪುರ ಹಾಸನ ನೋಡಿ ಇಲ್ಲಿರೋ ಗಾಡಿ.
ನೋಡಿ ಫ್ರೆಂಡ್ಸ್, ಇಲ್ಲೇನು ಎಲ್ಲ ಮುಂದೆ ಕಾಣಿಸ್ತಲ್ಲ ಇದು ಕೇರಳ ಸ್ಟೇಟ್ ಗೌರ್ಮೆಂಟ್ ಗಾಡಿ ಇವು ಎಲ್ಲ. ಆಲ್ಮೋಸ್ಟ್ ಗಾಡಿಗಳು ಎಲ್ಲ ಗಾಡಿನೂ ಮಂಗಳೂರು ಕಾಸರಗೋಡು ಗಾಡಿಗಳು ಇವೆಲ್ಲ. ಮಂಗಳೂರು ಕಾಸರಗೋಡು ಕೇರಳ ಸ್ಟೇಟ್ ಗೌರ್ಮೆಂಟ್ ಗಾಡಿ ಇವೆಲ್ಲ. ನೋಡಿ, ಮತ್ತೊಂದು ಗಾಡಿ ಬರ್ತದೆ. ಸುಮಾರು ಗಾಡಿಗಳು ಇಲ್ಲಿಂದ ನಮ್ಮ ಗಾಡಿ, ನಮ್ಮ KSRTC ಗಾಡಿಗಳನ್ನು ಅದೇ ಥರ ಆಪ್ರೇಟ್ ಆಗ್ತವೆ. ಮತ್ತು ಅವರೂ ಸುಮಾರು ಗಾಡಿಗಳು ಬರ್ತವೆ. ಎವ್ರಿ ಒಂದು 5 ನಿಮಿಷಕ್ಕೆ ಒಂದು ಗಾಡಿ ಇಲ್ಲಿಂದ ಮಂಗಳೂರು ಟು ಕಾಸರಗೋಡು. ಮೊದಲೆಲ್ಲ ಓಲೋ ಗಾಡಿನ ಬಿಟ್ಟಿದ್ದ, ಬಟ್ ರೋಡ್ ಸರಿ ಇಲ್ಲ ಅಂತ ಹೇಳಿ ಆಮೇಲೆ ಆ ಗಾಡಿ ಕ್ಯಾನ್ಸಲ್ ಮಾಡಿ ಇವಾಗ ನಾರ್ಮಲ್ ಗಾಡಿಗಳು ಮಾತ್ರ ಓಡಿಸ್ತಾರೆ. ನೋಡಿ, ಇಲ್ಲೆಲ್ಲ ನಮ್ಮ ಕನ್ನಡ ಗಾಡಿಗಳಿದಾವಲ್ಲ, ಈಗ ನಾವು ಸಿಗುತ್ತೆ ನೋಡಿ. ಅಸಲಿ ಪಿಕ್ಚರ್ ಅಂದ್ರೆ ಇಲ್ಲಿ ನಮ್ಮ ಉತ್ತರ ಕನ್ನಡ ಗಾಡಿಗಳೆಲ್ಲ ಬಂದು ಎಲ್ಲ ಇಲ್ಲಿ ಆಟಿಂಗ್ ಆಗ್ತವೆ. ಫಸ್ಟ್ ಈ ಕಡೆ KSRTC ಗಾಡಿಗಳನ್ನು ನೋಡ್ಕೊಂಡು ಬಂದ್ಬಿಡೋಣ ಮುಂದೆ. ಫ್ರೆಂಡ್ಸ್, ಇಲ್ಲಿ ಬರ್ತಾ ಇರೋದು ಗಾಡಿ ನೋಡಿ, ಪುತ್ತೂರು ಪಣಜಿ ಗಾಡಿ ನೋಡಿ. ಪುತ್ತೂರು ಕಾರವಾರ ಪಣಜಿ ಅಂತ ಇದೆ. ಪುತ್ತೂರು, ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಮುರುಡೇಶ್ವರ, ಕುಮಟಾ, ಅಂಕೋಲಾ, ಕಾರವಾರ, ಪಣಜಿ ಗಾಡಿ ನೋಡಿ. ಅದು BC road depot BS6 ಗಾಡಿ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಒಂದು ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ಆಯುರ್ವೇದ ಕ್ಲಬ್ ಕ್ಲಾಸ್ ಬರ್ತಾ ಇದೆ. ಇದು ಬಂದು ಮಂಗಳೂರು ಮೈಸೂರು ಬೆಂಗಳೂರು ಗಾಡಿ ನೋಡಿ. ಮಂಗಳೂರು ಮೈಸೂರು ಬೆಂಗಳೂರು ಮಲ್ಟಿ ಎಕ್ಸೆಲ್ ಡೇಟಾರ್ ಗಾಡಿ. ಓ, ಎಲ್ಲ ಟಚ್ ಆಗಿದೆ ಗಾಡಿ. BS6 ಗಾಡಿ, ಬಾದಾಮಿ ಡಿಪೋ ಗಾಡಿ ನೋಡಿ. IMX Tata build ಗಾಡಿ ಎಲ್ಲೇ ಈ ಕಡೆ ನೋಡಿ, ಟಚ್ ಆಗಿದೆ ಗಾಡಿ. ಬಾದಾಮಿ ಮಂಗಳೂರು, ಬಾದಾಮಿ ಹುಬ್ಬಳ್ಳಿ, ಕುಂದಾಪುರ್, ಉಡುಪಿ, ಮಂಗಳೂರು ಗಾಡಿ ಇಲ್ಲಿರೋ ಗಾಡಿ. ಈ ಕಡೆ ಎಲ್ಲ ಬಂದಿರೋ ಎಲ್ಲ ಈಗ ಡೇ ಸರ್ವಿಸ್ ಹೋಗೋವು ಇದ್ದಾವೆ. ಇನ್ನು ಮತ್ತು ನೈಟ್ ಸರ್ವಿಸ್ ಗಾಡಿನೂ ಇಲ್ಲಿ ಆಟಿಂಗ್ ಆಗಿ ಸಂಜೆ ಹೋಗೋವು ಇದ್ದಾವೆ. ಲಾಂಗೆಸ್ಟ್ ರೂಟು ನಿಮಗೆ ತೋರಿಸ್ತಾ ಇರೋದು ಒಂದು ಗಾಡಿ ಇದೆ, ಕಲಬುರಗಿ ಮಂಗಳೂರು ಗಾಡಿ. ಈಗ ಮುಂದೆ ಅದೇ ಗಾಡಿನ ಫಸ್ಟ್ ತೊಗೊಳಂಬಿಡೋಣ. ಅತಿ ಹೆಚ್ಚು ಲಾಂಗೆಸ್ಟ್ ರೂಟಲ್ಲಿ ಸದ್ಯ ಈಗ ಮಂಗಳೂರು ರೂಟಿಂದ ಹೋಗ್ತಾ ಇರೋ ಗಾಡಿ ಅಂದರೆ ಇದು ಒಂದೇ ಅನ್ಕೊತೀನಿ ನಾನು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇಲ್ಲಿರೋ ಗಾಡಿ ನೋಡಿ, ಕಲಬುರಗಿ ಮಂಗಳೂರು ಗಾಡಿ. ಇದು ಮಧ್ಯಾಹ್ನ ಬಿಡುತ್ತೆ ಅನ್ಕೊತೀನಿ ಇಲ್ಲಿಂದ, ಅಥವಾ 1 ಅವರ್ 2 ಅವರ್ ಗ್ಯಾಪ್ ತೊಗೊಂಡು ಹೊರ್ಟೋಗ್ಬಿಡ್ತಾರೆ. ಜಾಸ್ತಿ ಹೊತ್ತು ವೆಯ್ಟ್ ಮಾಡಲ್ಲ ಇಲ್ಲಿ. ಟೈಮ್ ಟೇಬಲ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಎಷ್ಟು ಗಂಟೆಗೆ ಇಲ್ಲಿ ಮೂವ್ ಆಗುತ್ತೆ ಅಂತೇಳಿ. ಬಟ್ ನಾವು ನೋಡಿಲ್ಲ ಇನ್ನೂ. ನೋಡಿ, ಕಲಬುರಗಿಯಿಂದ ಮಂಗಳೂರು ಬಂದಿರೋ ಗಾಡಿ. ಕಲಬುರಗಿ ಮಂಗಳೂರು, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮುದಗಲ್, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ, ಹೊನ್ನಾವರ್, ಭಟ್ಕಳ, ಕುಂದಾಪುರ ಉಡುಪಿ ಮಂಗಳೂರು ಗಾಡಿ ನೋಡಿ. Mangaluru Kalaburagi Mangaluru, Kalaburagi second division, Kalaburagi second depot. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಇಲ್ಲೇ ಇದೆಯಲ್ಲ ಮುಂದೆ ಗಾಡಿ, ಇದು ಬಂದ್ಬಿಟ್ಟು ತಾಳಿಕೋಟೆ ಉಡುಪಿ ಮಂಗಳೂರು ಗಾಡಿ ನೋಡಿ. ಇಲ್ಲಿರೋ ಗಾಡಿ ತಾಳಿಕೋಟೆ ಡಿಪೋ. ತಾಳಿಕೋಟೆ, ಮುದ್ದೇಬಿಹಾಳ್, ಹುನಗುಂದ, ಇಳಕಲ್, ಗಜೇಂದ್ರಗಡ, ಗದಗ, ಗದಗಿಂದ ಡೈರೆಕ್ಟ್ ಶಿರಸಿ, ಅಂದರೆ ಲಕ್ಷ್ಮೇಶ್ವರ, ಸವಣೂರು, ಶಿರಸಿ, ಹಾನಗಲ್, ಶಿರಸಿ. ಹಾನಗಲ್ ಹೋಗುತ್ತಿಲ್ಲ ಅನ್ಕೊತೀನಿ, ಗದಗ ಶಿರಸಿ ಇದೆ ಅಷ್ಟೇ. ಶಿರಸಿ, ಕುಮಟಾ, ಉಡುಪಿ, ಮಂಗಳೂರು ಗಾಡಿ ನೋಡಿ ಇದರ ತಾಳಿಕೋಟೆ ಮಂಗಳೂರು. ನೆಕ್ಸ್ಟ್ ಇನ್ನು ಮುಂದೆ ಗಾಡಿಗಳಿದೆ. ಇಲ್ಲೊಂದು ನೋಡಿ, ಇದು ಬಂದ್ಬಿಟ್ಟು ಶಿಫ್ಟ್ ಗಾಡಿ, ಕೇರಳ ಸ್ಟೇಟ್ ಗೌರ್ಮೆಂಟ್ ಗಾಡಿ ಇದು. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಮಂಗಳೂರು ಗುಳೇದಗುಡ್ಡ ಗಾಡಿ, ಗುಳೇದಗುಡ್ಡ ಡಿಪೋ ನೋಡಿ. ಮಂಗಳೂರು, ಉಡುಪಿ, ಶಿರಸಿ, ಭಟ್ಕಳ, ಹುಬ್ಬಳ್ಳಿ, ಗುಳೇದಗುಡ್ಡ ಗಾಡಿ, ಮಂಗಳೂರು ಗುಳೇದಗುಡ್ಡ ಇಲ್ಲಿ ಕಾಣಿಸ್ತಾ ಇರೋದು ಗುಳೇದಗುಡ್ಡ ಡಿಪೋ ನೋಡಿ, BS6 ಗಾಡಿ. ಇಲ್ಲಿಂದ ಮುಂದೆ ಹೋದರೆ ಇನ್ನು ಮುಂದೆ ಹಾಕಿದ್ದಾರೆ ಗಾಡಿಗಳೆಲ್ಲ, ಬಟ್ ಅವು ಯಾಕೆಂದರೆ deluxe air bus Kerala state government ಗಾಡಿ ನೋಡಿ, BS6 ಗಾಡಿ. ಅವರು ಫಾಸ್ಟ್ ಪ್ಯಾಸೆಂಜರಿಂಗ್ ಅಂತ ಒಂದು ಟಾಟಾ ಗಾಡಿ ಬಂದಿದ್ದಾವೆ ನೋಡಿ, ಫುಲ್ ಕನ್ನಡಲ್ಲಿ. ಮಂಗಳೂರು ಬೋರ್ಡೇ ಶೋ ಆಗ್ತಾಯಿದೆ, ಮಂಗಳೂರು ಅಂತ ಹೇಳಿ ಬರುತ್ತೆ. ಮೋಸ್ಟ್ಲಿ ಕಾಸರಗೋಡು ಬಂದಿದೆ, ಎಲ್ಲಿಂದ ಬಂದಿದೆ ನೋಡಬೇಕು. ಆಪೋಸಿಟ್ ಏನು ಬರ್ತಾಯಿಲ್ಲ. ಕುಂಬಲಾಳ, ಆಯಂಜೂರು, ಉಪ್ಪಾಲ, ಹೊಸಂಗಡಿ, ತಲಪಾಡಿ, ಕೊಟ್ಟು ಪಂಪ್ವೆಲ್ ಸರ್ಕಲ್, ಮಂಗಳೂರು. ಮೋಸ್ಟ್ಲಿ ಕಾಸರಗೋಡಿಂದ ಬಂದಿರಬೇಕು. ಟಾಟಾ ಗಾಡಿ ನೋಡಿ, ABCL. Next ನೋಡಿ ಇಲ್ಲಿರೋ ಗಾಡಿ ಸುಬ್ರಹ್ಮಣ್ಯ ಮಂಗಳೂರು ಗಾಡಿ ನೋಡಿ. Subrahmanya, Kadaba, Uppinangady, BC road, Mangaluru, Mangaluru first depot ಗಾಡಿ ನೋಡಿ. ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ, ಮಂಗಳೂರು. ಅದಾಗೆ ಈ ಕಡೆ ಕಾಣಿಸ್ತಾ ಬಂದ್ಬಿಟ್ಟು ಮಂಗಳೂರು ಸವದತ್ತಿ ಗಾಡಿ ನೋಡಿ, ಸವದತ್ತಿ ಡಿಪೋ ಕಾಣಿಸೋದು. ಮಂಗಳೂರು ಹುಬ್ಬಳ್ಳಿ ಸವದತ್ತಿ ವಯಾ ಉಡುಪಿ, ಭಟ್ಕಳ, ಕುಮಟಾ, ಶಿರಸಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿರೋದು ಯಲ್ಲಾಪುರ ಗಾಡಿ ಇದೆ. ಇದು ದೇವಳಕಟ್ಟೆ ಯಲ್ಲಾಪುರ ಅಂತ ಇತ್ತು, ನೋಡೋಣ ಅದು ಒಂದು. ಆಮೇಲೆ ಇವ್ರದ್ದು ಹುಬ್ಬಳ್ಳಿ ಮಂಗಳೂರು ಗಾಡಿನೂ ಓಡ್ತವೆ, ಯಾವುದಂತ ನೋಡೋಣ. ಹಿಂದೆ ಬೋರ್ಡ್ ಇಲ್ಲ, ಮುಂದೆ ನೋಡೋದು ಗೊತ್ತಾಗುತ್ತೆ. ಯಲ್ಲಾಪುರ ಸುಮಾರು ಗಾಡಿ ಅಂದರೆ ಒಂದು 5ರಿಂದ 6 ಗಾಡಿಗಳು ಹುಬ್ಬಳ್ಳಿ ಯಲ್ಲಾಪುರ ಓಡ್ತವೆ. ಎಸ್ ನೋಡಿ, ಮಂಗಳೂರು ಎಲ್ಲ ಹುಬ್ಬಳ್ಳಿ ಗಾಡಿ. ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಅಂಕೋಲಾ, ಯಲ್ಲಾಪುರ, ಕಲಘಟಗಿ, ಹುಬ್ಬಳ್ಳಿ ಗಾಡಿ ನೋಡಿ. ಯಲ್ಲಾಪುರ ಡಿಪೋ BS6 ಗಾಡಿ.
ನೋಡಿ, ಇಲ್ಲಿರೋ ಗಾಡಿನ ಪುತ್ತೂರು ಪಣಜಿ ಗಾಡಿ ಇದು. ಪುತ್ತೂರು ವಿಭಾಗ ಪಣಜಿ ಡಿಪೋ, ಸಾರಿ, ಪುತ್ತೂರು ವಿಭಾಗ ಪುತ್ತೂರು ಡಿಪೋ ಪಣಜಿ ಅಂತ ಬಂತು. ನೋಡಿ, ಕಾಣಿಸ್ತದೆ ಅನ್ಕೊಂತೀನಿ. ಪುತ್ತೂರು ಕಾರವಾರ ಪಣಜಿ, ಪುತ್ತೂರು, ಮಂಗಳೂರು, ಉಡುಪಿ, ಕುಂದಾಪುರ, ಮುರುಡೇಶ್ವರ, ಕುಮಟಾ, ಅಂಕೋಲಾ, ಕಾರವಾರ, ಪಣಜಿ. ಫಸ್ಟ್ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ಸಕಲೇಶ್ಪುರ ಡಿಪೋ, ಚಿಕ್ಕಮಗಳೂರು ವಿಭಾಗ ಸಕಲೇಶ್ಪುರ ಡಿಪೋ. ಆಲ್ಮೋಸ್ಟು ಎಲ್ಲ ಬೆಂಗಳೂರಿಂದನೇ ಆಪ್ರೇಟ್ ಆಗೋದು, ಬೆಂಗಳೂರು ಮಂಗಳೂರು ಅಂತೇಳಿ. ಸಕಲೇಶ್ಪುರ ಡಿಪೋ ನೋಡಿ, ವಯಾ ಹಾಸನ ಸಕಲೇಶ್ಪುರ. ಪಕ್ಕದಲ್ಲಿ ಎರಡು ಗಾಡಿ ಮಾಗಡಿ ಡಿಪೋ ಗಾಡಿ ಇದೆ. ಇದು ನೈಟ್ ಸರ್ವಿಸ್ ಗಾಡಿ ಫ್ರೆಂಡ್ಸ್. ಇದು ಮಾಗಡಿ ಬೆಂಗಳೂರು ಮಂಗಳೂರು ಗಾಡಿ ನೋಡಿ, ವಯಾ ಹಾಸನ ಸಕಲೇಶ್ಪುರ. ಇದು ಸೇಮ್ ರೂಟ್ ಎರಡು ಗಾಡಿ. ಆಮೇಲೆ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಮಂಗಳೂರು ಗಾಡಿ ಇದೆ. ಫಾದರ್ ಮುಲ್ಲರ್ ಆಸ್ಪತ್ರೆ ಅಂತೇಳಿ ಗಾಡಿ. ದಾವಣಗೆರೆ ಫಸ್ಟ್ ಡಿಪೋ ನೋಡಿ. Davanagere, Harihara, Honnali, Shivamogga, Thirthahalli, Kundapur, Manipal, Udupi, Mangaluru, Father Muller hospital. Davanagere ವಿಭಾಗ ದಾವಣಗೆರೆ ಫಸ್ಟ್ ಡಿಪೋ ನೋಡಿ. ಪಕ್ಕದಲ್ಲಿರೋ ಗಾಡಿ ಹೊಳೆನರಸೀಪುರ ಗಾಡಿ, ಸೇಮ್ ಇದನ್ನು ಬೆಂಗಳೂರು ಮಂಗಳೂರು ಗಾಡಿನೇ. ಆಲ್ಮೋಸ್ಟು ಇವು ಹಾಸನ ಡಿವಿಷನ್ ಗಾಡಿಗಳು, ಇವೆಲ್ಲ ಸರೌಂಡಿಂಗ್ ಗಾಡಿಗಳು ಏನಿದಾವೆ ಎಲ್ಲ ಬೆಂಗಳೂರಿಂದನೇ ಆಪ್ರೇಟ್ ಆಗೋದು. ಬೆಂಗಳೂರು ಮಂಗಳೂರು ಹೊಳೆನರಸೀಪುರ ಡಿಪೋ ಗಾಡಿ. ಪಕ್ಕದಲ್ಲಿ ಏನೋ ಅರಕಲಗೂಡು ಗಾಡಿ ಇದೆ. ಇದು ಹಾಸನ ವಿಭಾಗ Arkalgud, same to same route, Bengaluru Hassan Sakleshpur, Hassan Mangaluru. ಇಲ್ಲಿರೋ ಗಾಡಿ ಆಗಲೇ ಹೇಳಿದ್ದು ನಾನು, ಬದಾಮಿ ಮಂಗಳೂರು ಗಾಡಿ, ಬದಾಮಿ ಡಿಪೋ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಬೀಳಗಿ ಮಂಗಳೂರು ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬೀಳಗಿ ಮಂಗಳೂರು. ಬೀಳಗಿ ಕುಮಟಾ ಭಟ್ಕಳ ಮಂಗಳೂರು ಅಂತ ಅಷ್ಟೇ ಇದೆ ಬೋರ್ಡಲ್ಲಿ. ಬಟ್ ಆಪರೇಟ್ ಆಗೋದು ಬೀಳಗಿ, ಬೀಳಗಿ ಕ್ರಾಸ್, ಗದಿಂಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕುಮಟಾ, ಭಟ್ಕಳ, ಮಂಗಳೂರು ಗಾಡಿ, ಬೀಳಗಿ ಮಂಗಳೂರು ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ನಾಲತ್ವಾಡ ಮುದ್ದೇಬಿಹಾಳ್ ಬೆಂಗಳೂರು, ಮುದ್ದೇಬಿಹಾಳ್ ಡಿಪೋ. ಇನ್ನೊಂದು ಗಾಡಿ ಇರಬೇಕು, ಎರಡು ಗಾಡಿ ಡಿಪೋ, ಎರಡು ಬಸ್ಸುಗಳು ಆಪ್ರೇಟ್ ಆಗತ್ತವ್ರು. ನಾಲತ್ವಾಡ ಮುದ್ದೇಬಿಹಾಳ್ ಮಂಗಳೂರು ವಯಾ ನಾಲತ್ವಾಡ ಮುದ್ದೇಬಿಹಾಳ್ ಬಾಗಲಕೋಟ್, ಗದಿಂಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಅಂಕೋಲ, ಹೊನ್ನಾವರ, ಕುಮಟಾ, ಉಡುಪಿ, ಮುದ್ದೇಬಿಹಾಳ್ ನೋಡಿ, ಮುದ್ದೇಬಿಹಾಳ್ ಡಿಪೋ ಗಾಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಒಂದು ನ್ಯೂ ರೂಟ್ ಗಾಡಿ ಇದೆ. ಮಡ್ಗಾಂವ್ ಮಾಪ್ಸಾ ಮಂಗಳೂರು ಗಾಡಿ, ಮಾಪ್ಸಾ ಮಂಗಳೂರು ಗಾಡಿ ಇದು. ವಯಾ ಮಡ್ಗಾಂವ್, ಕಾರವಾರ, ಅಂಕೋಲಾ, ಮುರುಡೇಶ್ವರ, ಭಟ್ಕಳ, ಉಡುಪಿ, ಕುಂದಾಪುರ, ಮಂಗಳೂರು ಗಾಡಿ. ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಇದು ಗಾಡಿ, ಮಾಪ್ಸಾ ಮಂಗಳೂರು ಗಾಡಿ ಇದು. ಅದಾಗೆ ನೆಕ್ಸ್ಟ್ ಇಲ್ಲಿ ಮತ್ತೆ ಬೀಳಗಿ ಮಂಗಳೂರು ನೋಡಿ, ಇನ್ನೊಂದು ಎರಡನೇ ಗಾಡಿ ಇದು, ಬೀಳಗಿ ಮಂಗಳೂರು ಗಾಡಿ. ಬೀಳಗಿ ಮಂಗಳೂರು ವಯಾ ಗದಿಂಕೆರೆ ಕ್ರಾಸ್, ಕೇರೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕುಂದಾಪುರ, ಉಡುಪಿ, ಮಂಗಳೂರು ನೋಡಿ. ಇಲ್ಲಿ ಬಾಗಲಕೋಟೆ ಭಾಗ ಬೀಳಗಿ ಡಿಪೋ. ಪಕ್ಕದಲ್ಲಿರೋ ಗಜೇಂದ್ರಗಡ ಮಂಗಳೂರು ಗಾಡಿ ಇದೆ ಇಲ್ಲೊಂದು. ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಅಂಕೋಲಾ, ಕುಮಟಾ, ಹೊನ್ನಾವರ್, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು ನೋಡಿ. ಗಜೇಂದ್ರಗಡ ಡಿಪೋ ಇಲ್ಲಿ ಕಾಣಿಸ್ತಾ ಇರೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಇಳಕಲ್ ಹುನಗುಂದ ಡಿಪೋ ಗಾಡಿ ಇದೆ. ಕೂಡಲ ಸಂಗಮ ಮಂಗಳೂರು ಗಾಡಿ ಇದೆ ಅದು. ಕೂಡಲ ಸಂಗಮ ಮಂಗಳೂರು, ಕೂಡಲ ಸಂಗಮ, ಬದಾಮಿ, ಹುಬ್ಬಳ್ಳಿ, ಸಿರಸಿ, ಮಂಗಳೂರು ಅಂತ ಹಿಂದೆ ಬೋರ್ಡ್ ಇದೆ. ಮುಂದೆ ಬೇರೆ ಇರುತ್ತೆ, ನೋಡೋಣ. ಆಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಗಂಗಾವತಿ ಮಂಗಳೂರು ಗಾಡಿ ನೋಡಿ. ಕೊಪ್ಪಳ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್. ಗಂಗಾವತಿ ಮಂಗಳೂರು, ಗಂಗಾವತಿ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ. ಕೊಪ್ಪಳ ವಿಭಾಗ, ಕೊಪ್ಪಳ ಡಿಪೋ. ನೆಕ್ಸ್ಟ್ ಇಲ್ಲಿರೋದು ಇಳಕಲ್ ಡಿಪೋ ಗಾಡಿ ಇದೆ. ಇಳಕಲ್ ಮಂಗಳೂರು ಗಾಡಿ ನೋಡಿ. ಇವ್ರದ್ದು ಇನ್ನೊಂದು ಗಾಡಿ ಇರಬೇಕು, ಕರಡಿ ಮಂಗಳೂರು. ಇಳಕಲ್, ಐಹೊಳೆ, ನರಗುಂದ, ನವಲಗುಂದ, ನರಗುಂದ, ಸಿರಸಿ, ಮಂಗಳೂರು ಅಂತ ಇದೆ ಬೋರ್ಡು. ಹುಬ್ಳಿ ಟಚ್ ಆದಂಗಿಲ್ಲ ಅನ್ಕೊತೀನಿ. ಟಾಟಾ ಗಾಡಿ, MX budget ಗಾಡಿ. ಆಮೇಲೆ ಇಲ್ಲಿರೋದು ಬಳ್ಳಾರಿ ಮಂಗಳೂರು ಗಾಡಿ ನೋಡಿ. ಬಳ್ಳಾರಿ, ಚಳ್ಳಕೆರೆ, ಚಿತ್ರದುರ್ಗ, ಶಿವಮೊಗ್ಗ, ಮಂಗಳೂರು. ಬಳ್ಳಾರಿ ವಿಭಾಗ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿ ಬಂದಿರೋದು ಕನಕಾಚಲ ಎಕ್ಸ್ಪ್ರೆಸ್ ಅಂತೇಳಿ ಕೊಪ್ಪಳ ಡಿಪೋ ಗಾಡಿನೇ ಇದನ್ನು. ಕನಕಗಿರಿ, ಕೊಪ್ಪಳ, ಮುಂಡ್ರಿಗಿ, ಬೆಳ್ಳಟ್ಟಿ, ಉಡುಪಿ, ಮಂಗಳೂರು ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ ಕನಕಾಚಲ ಎಕ್ಸ್ಪ್ರೆಸ್ ಗಾಡಿ, ಕೊಪ್ಪಳ ಡಿಪೋ. ಅದಾದ ಈ ಕಡೆ ಹೊಸಪೇಟೆ ಮಂಗಳೂರು ಗಾಡಿ ಇದೆ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ತೀರ್ಥಹಳ್ಳಿ, ಉಡುಪಿ, ಮಂಗಳೂರು ಗಾಡಿ ನೋಡಿ, ಹೊಸಪೇಟೆ ಡಿಪೋ. ನೆಕ್ಸ್ಟ್ ಇಲ್ಲಿ ಕಾಣಿಸೋದು ಸಿಂದಗಿ ವಿಜಯಪುರ ಮಂಗಳೂರು ಗಾಡಿ ಇದೆ ಇದು. ಸಿಂದಗಿ, ವಿಜಯಪುರ, ಗದಿಂಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ, ಅಂಕೋಲ, ಕುಮಟಾ, ಭಟ್ಕಳ, ಉಡುಪಿ, ಮಂಗಳೂರು ಗಾಡಿ ನೋಡಿ. ಸಿಂದಗಿ ಡಿಪೋ ಗಾಡಿ ಇದು. ನೆಕ್ಸ್ಟ್ ಅದಾಗಿಂದ ಇಲ್ಲಿ ಕಾಣಿಸೋದು ಯಲ್ಲಾಪುರ ಗಾಡಿ. ನಾನು ಹೇಳಿದ್ದೀನಿ ಆಲ್ರೆಡಿ ನಿಮಗೆ ಯಲ್ಲಾಪುರ ಗಾಡಿಗಳು ಜಾಸ್ತಿ ಇದಾವೆ ಅಂತೇಳಿ. ಯಲ್ಲಾಪುರ ವಿಭಾಗ ಗಾಡಿ ಬಂದ್ಬಿಟ್ಟು ಇದು ಹುಬ್ಳಿ ಮಂಗಳೂರು ಗಾಡಿ ಆಪರೇಟಿಂಗ್ ಆಗೋದು ಗಾಡಿ ಆಲ್ಮೋಸ್ಟು ಯಲ್ಲಾಪುರ ಡಿಪೋ. ನೆಕ್ಸ್ಟ್ ಇಲ್ಲಿರೋ ಗಾಡಿ ನೋಡಿ, ಇದನ್ನು ಯಲ್ಲಾಪುರ ಡಿಪೋ ಗಾಡಿನೇ. ಇದನ್ನು ಹುಬ್ಳಿ ಮಂಗಳೂರು ಗಾಡಿ, ಸೇಮ್ ರೂಟ್ ಎರಡು ಗಾಡಿನೂ. ಸಿರ್ಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, KS Hegde ಆಸ್ಪತ್ರೆ ಅಂತ ಹೇಳೋದು, ಬಟ್ ಮಂಗಳೂರಿಂದನೇ ಆಪ್ರೇಟ್ ಆಗೋದು. ಅದಾಗಿ ಈ ಕಡೆ ಇಲ್ಲಿ ಕಾಣಿಸೋ ಗಾಡಿ ಬಂದ್ಬಿಟ್ಟು ಕುಷ್ಟಗಿ ಡಿಪೋ ಗಾಡಿ ಇದೆ ಒಂದು. ತಾವರಗೇರಿ ಕುಷ್ಟಗಿ ಮಂಗಳೂರು ಗಾಡಿ ಇಲ್ಲಿರೋ ಗಾಡಿ. ತಾವರಗೇರಿ ಕುಷ್ಟಗಿ ಮಂಗಳೂರು, ತಾವರಗೇರಿ ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, 1 hour Bhatkal, Kundapur, Udupi, Mangaluru ಗಾಡಿ ನೋಡಿ. ಕೊಪ್ಪಳ ವಿಭಾಗ, ಕುಷ್ಟಗಿ ಡಿಪೋ ಗಾಡಿ, ಇಲ್ಲಿರೋ ಗಾಡಿ. ತಾವರಗೆರೆ ಮಂಗಳೂರು. ಫ್ರೆಂಡ್ಸ್, ಇಷ್ಟು. ಇನ್ನೂ ಬರೋ ಗಾಡಿ, ಇನ್ನು ರಾಯಚೂರು ಮಂಗಳೂರು ಗಾಡಿ ಒಂದು ಬರಬೇಕು, ಇನ್ನೂ ಬಂದಿಲ್ಲ ಅಲ್ಲಿ ಮಾರ್ನಿಂಗು. ಇನ್ನೂ ಸುಮಾರು ಗಾಡಿಗಳು ಬರಬೇಕು, ಬರ್ತವೆ, ಇನ್ನೂ ಟೈಮ್ ಇದೆ. ಬಟ್ ಇವಾಗ ಮಾರ್ನಿಂಗ್ 8, 8:30 ಟೈಮು. ಈ ಟೈಮಲ್ಲಿ ಇಷ್ಟು ಮಾತ್ರ ಗಾಡಿಗಳು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಂಥದ. ಎಲ್ರಿಗೂ have A next day ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋದೀನಿ. Thank you so much.